ಹರಿಬೋಲ್. ಹೇಗಿದ್ದರೆ ಎಲ್ಲರೂ ಚೆನ್ನಾಗಿದ್ದರೆ ಎಂದು ಭಾವಿಸುತ್ತೇನೆ. ಶ್ರೀಕೃಷ್ಣನು ನಿಮಗೆ ಒಳ್ಳೆಯದನ್ನು ಮಾಡಲಿ ಎಂದು ಪ್ರಾರ್ಥಿಸುತ್ತೇನೆ. ಮಹಾಮಂತ್ರವನ್ನು ಜಪಿಸುತ್ತಾ ಏಕಾದಶಿಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ನಮ್ಮ ಜೀವನದುದ್ದಕ್ಕೂ ಮಾಡಿರುವಂಥ ಪಾಪಕರ್ಮಗಳನ್ನು ಹೇಗೆ ನಿವಾರಣೆ ಮಾಡಿಕೊಳ್ಳಬೇಕು ಎಂಬ ಎಲ್ಲ ಚಿಂತನೆಗೆ ಒಂದೇ ಮಾರ್ಗ ಇದೆ. ಅದು ಕೇವಲ ಪಾಪಾಂಕುಶ ಏಕಾದಶಿಯ ಮೂಲಕ ಮಾತ್ರ. ಹಾಗಿದ್ದರೆ ಈ ವ್ರತ ಕೇಳೋಣ ಬನ್ನಿ. ಯುಧಿಷ್ಠಿರ ಮಹಾರಾಜರು ಚಿಂತನೆಯಿಂದ ಶ್ರೀಕೃಷ್ಣನ ಬಳಿ ಹೋಗಿ ಕೇಳುತ್ತಾರೆ, ಓ ಮಧುಸೂದನ, ಅಶ್ವಿನ ಮಾಸದ ಸೆಪ್ಟೆಂಬರ್ ಪಕ್ಷದಲ್ಲಿ ಬರುವ ಏಕಾದಶಿಯ ಹೆಸರೇನು? ದಯವಿಟ್ಟು ಕರುಣಿಸಿ ಈ ಸತ್ಯವನ್ನು ನನಗೆ ಬಹಿರಂಗಪಡಿಸಿ ಎಂದು ಹೇಳಿದರು. ದೇವೋತ್ತಮ ಪರಮಪುರುಷ ಶ್ರೀಕೃಷ್ಣನು ಉತ್ತರಿಸುತ್ತಾ, ಓ ರಾಜನೇ, ಈ ಏಕಾದಶಿಯ ಮಹಿಮೆಯನ್ನು ನಾನು ವಿವರಿಸುವುದನ್ನು ದಯವಿಟ್ಟು ಕೇಳು. ಪಾಪಾಂಕುಶ ಏಕಾದಶಿ ಇದು ಎಲ್ಲ ಪಾಪಗಳನ್ನು ನಿವಾರಿಸುತ್ತದೆ. ಈ ದಿನದಂದು ಅರ್ಚನಾ ವಿಧಿ ನಿಯಮಗಳ ಪ್ರಕಾರ ಪದ್ಮನಾಭ ಹೊಕ್ಕಳ ಕಮಲದ ವಿಷ್ಣುವಿನ ದೇವತೆಯನ್ನು ಪೂಜಿಸಬೇಕು. ಹಾಗೆ ಮಾಡುವುದರಿಂದ ಒಬ್ಬ ವ್ಯಕ್ತಿಯು ಈ ಲೋಕದಲ್ಲಿ ಬಯಸುವ ಯಾವುದೇ ಸ್ವರ್ಗೀಯ ಸುಖಗಳನ್ನು ಸಾಧಿಸುತ್ತಾನೆ ಮತ್ತು ಅಂತಿಮವಾಗಿ ಈ ಲೋಕದಿಂದ ಮುಕ್ತಿಯನ್ನು ಪಡೆಯುತ್ತಾನೆ. ಗರುಡನ ಸವಾರನಾದ ಭಗವಾನ್ ವಿಷ್ಣುವಿಗೆ ವಿನಮ್ರ ನಮನಗಳನ್ನು ಸಲ್ಲಿಸುವ ಮೂಲಕ ದೀರ್ಘಕಾಲದವರೆಗೆ ಇಂದ್ರಿಯಗಳನ್ನು ನಿಗ್ರಹಿಸಿ ನಿಯಂತ್ರಿಸುವ ಮೂಲಕ ಪಡೆಯುವ ಪುಣ್ಯವನ್ನು ಪಡೆಯಬಹುದು. ಒಬ್ಬ ವ್ಯಕ್ತಿಯು ಅಪರಿಮಿತ ಮತ್ತು ಅಸಹ್ಯಕರ ಪಾಪಗಳನ್ನು ಮಾಡಿರಬಹುದು, ಆದರೆ ಎಲ್ಲ ಪಾಪಗಳನ್ನು ನಿವಾರಿಸುವ ಭಗವಾನ್ ಶ್ರೀ ಹರಿಯನ್ನು ಪೂಜಿಸುವ ಮೂಲಕ ಅವನು ನರಕಯಾತನೆಯಿಂದ ತಪ್ಪಿಸಿಕೊಳ್ಳಬಹುದು. ಈ ಭೂಮಿಯ ಪವಿತ್ರ ತೀರ್ಥಗಳಿಗೆ ತೀರ್ಥಯಾತ್ರೆಗೆ ಹೋಗುವ ಮೂಲಕ ಪಡೆಯುವ ಪುಣ್ಯಗಳನ್ನು ವಿಷ್ಣುವಿನ ಪವಿತ್ರ ನಾಮಗಳನ್ನು ಜಪಿಸುವ ಮೂಲಕವೂ ಸಾಧಿಸಬಹುದು. ಈ ಪವಿತ್ರ ನಾಮಗಳನ್ನು ಯಾರು ಜಪಿಸುತ್ತಾರೆಯೋ ಅವರು ರಾಮ, ವಿಷ್ಣು, ಜನಾರ್ದನ ಅಥವಾ ಕೃಷ್ಣನಂತಹವರು ವಿಶೇಷವಾಗಿ ಏಕಾದಶಿಯಂದು ಮರಣದ ಶಿಕ್ಷೆಯ ರಾಜನಾದ ಯಮರಾಜನನ್ನು ಎಂದಿಗೂ ನೋಡುವುದಿಲ್ಲ. ನನಗೆ ತುಂಬ ಪ್ರಿಯವಾದ ಪಾಪಾಂಕುಶ ಏಕಾದಶಿಯಂದು ಉಪವಾಸ ಮಾಡುವ ಭಕ್ತನು ಆ ಪೂತ ನಿವಾಸವನ್ನು ನೋಡುವುದಿಲ್ಲ. ಶಿವನನ್ನು ಟೀಕಿಸುವ ವೈಷ್ಣವ ಮತ್ತು ನನ್ನನ್ನು ಟೀಕಿಸುವ ಶೈವ ಇಬ್ಬರೂ ಖಂಡಿತವಾಗಿಯೂ ನರಕಕ್ಕೆ ಹೋಗುತ್ತಾರೆ. 100 ಅಶ್ವಮೇಧ ಯಾಗಗಳು ಮತ್ತು 100 ರಾಜಸೂಯ ಯಾಗಗಳನ್ನು ಮಾಡುವುದರಿಂದ ಸಿಗುವ ಪುಣ್ಯವು ಭಕ್ತನು ಏಕಾದಶಿಯಂದು ಉಪವಾಸ ಮಾಡುವ ಮೂಲಕ ಸಾಧಿಸಬಹುದಾದ ಪುಣ್ಯದ 16ನೇ ಒಂದು ಭಾಗಕ್ಕೂ ಸಮನಾಗಿರುವುದಿಲ್ಲ.
ಏಕಾದಶಿಯಂದು ಉಪವಾಸ ಮಾಡುವ ಮೂಲಕ ಸಾಧಿಸಬಹುದಾದ ಪುಣ್ಯಕ್ಕಿಂತ ಹೆಚ್ಚಿನ ಪುಣ್ಯ ಇನ್ನೊಂದಿಲ್ಲ. ವಾಸ್ತವವಾಗಿ ಮೂರು ಲೋಕಗಳಲ್ಲಿ ಯಾವುದೂ ಕಮಲದ ಹೊಕ್ಕಳಿನ ಭಗವಾನ್ ಪದ್ಮನಾಭನ ದಿನವಾದ ಏಕಾದಶಿಯಂತೆ ಸಂತೋಷಕರ ಅಥವಾ ಸಂಗ್ರಹವಾದ ಪಾಪದಿಂದ ಶುದ್ಧೀಕರಿಸಲು ಸಾಧ್ಯವಾಗುವುದಿಲ್ಲ. ಓ ರಾಜ, ಪಾಪಾಂಕುಶ ಏಕಾದಶಿ ಎಂಬ ಹೆಸರಿನ ಭಗವಾನ್ ಪದ್ಮನಾಭನ ದಿನದಂದು ಒಬ್ಬ ವ್ಯಕ್ತಿಯು ಉಪವಾಸವನ್ನು ಆಚರಿಸುವವರೆಗೆ ಅವನು ಪಾಪನಾಗಿಯೇ ಇರುತ್ತಾನೆ ಮತ್ತು ಅವನ ಹಿಂದಿನ ಪಾಪ ಚಟುವಟಿಕೆಗಳ ಪ್ರತಿಕ್ರಿಯೆಗಳು ಅವನನ್ನು ಎಂದಿಗೂ ಪರಿಶುದ್ಧನಂತೆ ಬಿಡುವುದಿಲ್ಲ. ಈ ಏಕಾದಶಿಯಂದು ಉಪವಾಸ ಆಚರಿಸುವುದರಿಂದ ಪಡೆಯುವ ಪುಣ್ಯಕ್ಕೆ ಸರಿಸಾಟಿಯಾದ ಪುಣ್ಯ ಮೂರು ಲೋಕಗಳಲ್ಲಿಯೂ ಇಲ್ಲ. ಅದನ್ನು ನಿಷ್ಠೆಯಿಂದ ಆಚರಿಸುವವನು ಮರಣವನ್ನು ಎಂದಿಗೂ ವ್ಯಕ್ತಿಗತವಾಗಿ ನೋಡಬೇಕಾಗಿಲ್ಲ. ಭಗವಾನ್ ಯಮರಾಜ ಮುಕ್ತಿ, ಸ್ವರ್ಗಕ್ಕೆ ಉನ್ನತಿ, ಉತ್ತಮ ಆರೋಗ್ಯ, ಸುಂದರ ಮಹಿಳೆಯರು, ಸಂಪತ್ತು ಮತ್ತು ಆಹಾರ ಧಾನ್ಯಗಳನ್ನು ಬಯಸುವವನು ಈ ಪಾಶಂಕುಶ ಏಕಾದಶಿಯಂದು ಉಪವಾಸ ಮಾಡಬೇಕು. ಓ ರಾಜ, ಗಂಗಾ, ಗಯಾ, ಕಾಶಿ, ಪುಷ್ಕರ ಅಥವಾ ಕುರುಕ್ಷೇತ್ರದ ಪವಿತ್ರ ಸ್ಥಳವೂ ಸಹ ಈ ಪಾಪಾಂಕುಶ ಏಕಾದಶಿಯಷ್ಟು ಶುಭ ಪುಣ್ಯವನ್ನು ನೀಡಲು ಸಾಧ್ಯವಿಲ್ಲ. ಓ ಮಹಾರಾಜ ಯುಧಿಷ್ಠಿರ, ಭೂಮಿಯ ರಕ್ಷಕ, ಹಗಲಿನ ವೇಳೆಯಲ್ಲಿ ಏಕಾದಶಿಯನ್ನು ಆಚರಿಸಿದ ನಂತರ ಭಕ್ತನು ರಾತ್ರಿಯಿಡೀ ಎಚ್ಚರವಾಗಿರಬೇಕು, ಕೇಳುವುದು, ಜಪಿಸುವುದು ಮತ್ತು ಭಗವಂತನ ಸೇವೆಯಲ್ಲಿ ಮಗ್ನನಾಗಿರಬೇಕು. ಏಕೆಂದರೆ ಹಾಗೆ ಮಾಡುವುದರಿಂದ ಅವನು ಸುಲಭವಾಗಿ ವಿಷ್ಣುವಿನ ಪರಮಾತ್ಮನ ಪರಮ ವಾಸಸ್ಥಾನವನ್ನು ತಲುಪುತ್ತಾನೆ. ಅಷ್ಟೇ ಅಲ್ಲ, ತನ್ನ ತಾಯಿಯ ಕಡೆಯ 10 ತಲೆಮಾರುಗಳು, ತನ್ನ ತಂದೆಯ ಕಡೆಯ 10 ತಲೆಮಾರುಗಳು ಮತ್ತು ಅವನ ಹೆಂಡತಿಯ ಕಡೆಯ 10 ತಲೆಮಾರುಗಳು ಈ ಏಕಾದಶಿಯಂದು ಉಪವಾಸವನ್ನು ಆಚರಿಸುವುದರಿಂದ ಮುಕ್ತರಾಗುತ್ತಾರೆ. ಈ ಎಲ್ಲ ಪೂರ್ವಜರು ತಮ್ಮ ತಮ್ಮ ಮೂಲ 4 ಸಶಸ್ತ್ರ ಅಲೌಕಿಕ ವೈಕುಂಠ ರೂಪಗಳು, ಹಳದಿ ವಸ್ತ್ರಗಳು ಮತ್ತು ಸುಂದರವಾದ ಮಾಲೆಗಳನ್ನು ಧರಿಸಿ ಅವರು ಹಾವುಗಳ ಪ್ರಸಿದ್ಧ ಮಹಾ ಶತ್ರುವಾದ ಗರುಡನ ಬೆನ್ನಿನ ಮೇಲೆ ಆಧ್ಯಾತ್ಮಿಕ ಲೋಕಕ್ಕೆ ಸವಾರಿ ಮಾಡುತ್ತಾರೆ. ಇದು ನನ್ನ ಭಕ್ತನು ಒಂದು ಪಾಪಾಂಕುಶ ಏಕಾದಶಿಯನ್ನು ಸರಿಯಾಗಿ ಆಚರಿಸುವ ಮೂಲಕ ಗಳಿಸುವ ಆಶೀರ್ವಾದ. ಓ ರಾಜರಲ್ಲಿ ಶ್ರೇಷ್ಠರೇ, ಒಬ್ಬ ಮಗುವಾಗಿರಲಿ, ಯುವಕರಾಗಿರಲಿ ಅಥವಾ ವೃದ್ಧಾಪ್ಯದಲ್ಲಿರಲಿ, ಪಾಪಾಂಕುಶ ಏಕಾದಶಿಯಂದು ಉಪವಾಸ ಮಾಡುವುದರಿಂದ ಅವನನ್ನು ಎಲ್ಲ ಪಾಪಗಳಿಂದ ಮುಕ್ತಿಗೊಳಿಸುತ್ತಾನೆ ಮತ್ತು ನರಕಯಾತನೆಯ ಪುನರ್ಜನ್ಮದಿಂದ ಅವನನ್ನು ರಕ್ಷಿಸುತ್ತಾನೆ. ಪಾಪಾಂಕುಶ ಏಕಾದಶಿಯಂದು ಉಪವಾಸ ಮಾಡುವವನು ತನ್ನ ಎಲ್ಲ ಪಾಪಗಳಿಂದ ಮುಕ್ತನಾಗುತ್ತಾನೆ ಮತ್ತು ಭಗವಾನ್ ಶ್ರೀ ಹರಿಯ ಆಧ್ಯಾತ್ಮಿಕ ನಿವಾಸಕ್ಕೆ ಮರಳುತ್ತಾನೆ. ಈ ಅತ್ಯಂತ ಪವಿತ್ರ ಪವಿತ್ರ ದಿನಗಳಲ್ಲಿ ಯಾರು ಚಿನ್ನ, ಎಳ್ಳು, ಫಲವತ್ತಾದ ಭೂಮಿ, ಹಸುಗಳು, ಧಾನ್ಯ, ಕುಡಿಯುವ ದ್ರಾಕ್ಷಿಗಳನ್ನು ದಾನ ಮಾಡುತ್ತಾರೋ ಅವರು ಎಂದಿಗೂ ಪಾಪಿಗಳನ್ನು ಶಿಕ್ಷಿಸುವ ಯಮರಾಜನ ನಿವಾಸಕ್ಕೆ ಭೇಟಿ ನೀಡಬೇಕಾಗಿಲ್ಲ. ಆದರೆ ಭೂಮಿಯ ನಿವಾಸಿ ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡಲು ವಿಫಲವಾದರೆ, ವಿಶೇಷವಾಗಿ ಏಕಾದಶಿಯಂತಹ ದಿನಗಳಲ್ಲಿ ಉಪವಾಸ ಆಚರಿಸಿದರೆ, ಅವನ ಉಸಿರಾಟವು ಉತ್ತಮವಲ್ಲ ಅಥವಾ ಉಸಿರಾಟ ಉಬ್ಬುವಿಕೆಯಷ್ಟು ಉಪಯುಕ್ತವಲ್ಲ ಎಂದು ಹೇಳಲಾಗುತ್ತದೆ. ಕಮ್ಮಾರನ ಘಂಟಾನಾದ. ಓ ರಾಜರಲ್ಲಿ ಶ್ರೇಷ್ಠರೇ, ವಿಶೇಷವಾಗಿ ಈ ಪಾಪಾಂಕುಶ ಏಕಾದಶಿಯಂದು ಬಡವರು ಸಹ ಮೊದಲು ಸ್ನಾನ ಮಾಡಿ ನಂತರ ತಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ದಾನ ಮಾಡಬೇಕು ಮತ್ತು ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಇತರ ಶುಭ ಕಾರ್ಯಗಳನ್ನು ಮಾಡಬೇಕು. ಯಜ್ಞಗಳನ್ನು ಮಾಡುವವರು ಮತ್ತು ಜನರಿಗೆ ಪ್ರಯೋಜನ ನೀಡುವವರು ಅಥವಾ ಸಾರ್ವಜನಿಕ ಕೊಳಗಳು, ವಿಶ್ರಾಂತಿ ಸ್ಥಳಗಳು, ಉದ್ಯಾನಗಳು ಅಥವಾ ಮನೆಗಳನ್ನು ನಿರ್ಮಿಸುವವರು ಯಮರಾಜನ ಶಿಕ್ಷೆಯನ್ನು ಅನುಭವಿಸುವುದಿಲ್ಲ. ವಾಸ್ತವವಾಗಿ ಒಬ್ಬ ವ್ಯಕ್ತಿಯು ದೀರ್ಘಕಾಲ ಬದುಕಿದ್ದರೆ, ಶ್ರೀಮಂತನಾಗಿದ್ದರೆ, ಉನ್ನತ ಜನ್ಮದಲ್ಲಿದ್ದಾಗ ಅಥವಾ ಎಲ್ಲ ರೋಗಗಳಿಂದ ಮುಕ್ತನಾಗಿದ್ದರೆ ಹಿಂದಿನ ಜನ್ಮದಲ್ಲಿ ಇಂತಹ ಧಾರ್ಮಿಕ ಕಾರ್ಯಗಳನ್ನು ಮಾಡಿದ್ದಾನೆಂದು ಅರ್ಥಮಾಡಿಕೊಳ್ಳಬೇಕು. ಆದರೆ ಪಾಪಾಂಕುಶ ಏಕಾದಶಿಯನ್ನು ಆಚರಿಸುವ ವ್ಯಕ್ತಿಯು ದೇವರ ವಾಸಸ್ಥಾನಕ್ಕೆ ಹೋಗುತ್ತಾನೆ. ನಂತರ ಶ್ರೀಕೃಷ್ಣನು ಹೀಗೆ, ಓ ಸಂತ ಯುಧಿಷ್ಠಿರ, ಶುಭ ಪಾಶಾಂಕುಶ ಏಕಾದಶಿಯ ಮಹಿಮೆಯನ್ನು ನಾನು ನಿನಗೆ ಹೇಳಿದ್ದೇನೆ ಎಂದು ಶ್ರೀಕೃಷ್ಣ ಪರಮಾತ್ಮನು ಯುಧಿಷ್ಠಿರ ಮಹಾರಾಜನಿಗೆ ತಿಳಿಸುತ್ತಾನೆ. ಹರೇ ಕೃಷ್ಣ.